ನಾವು ನಮ್ಮ ಮಂಡ್ಯ ಡಿಸ್ಟ್ರಿಕ್ಟ್ ಚೆನ್ನಾಗಿ ಕೇಳ್ತಾರ.
ನೋಡ್ರಿ, ಎಲ್ಲರೂ ನೋಡ್ತಾರೆ, ಮಂಡ್ಯದವರೆಲ್ಲ ನೋಡ್ತಾರೆ ನಮ್ಮ ಚಾನಲ್.
ಮಂಡ್ಯದವ್ರದ್ದು ಅಂದ್ರೆ ಸಾಕು ನೀನು.
ಹಾಂ ಸರಿ ಆಯ್ತು.
ಎಲ್ಲ ಗೊತ್ತಾಗೋಯ್ತದೆ. ಮಂಡ್ಯ ಅಂದ್ರೆ ಸಾಕು, ಹಳ್ಳಿಕಾರ್ ಫೇಮಸ್.
ಹ್ಞೂ ಹ್ಞೂ ಹಾಂ ಸರಿ ಅಣ್ಣ, ನಿಮ್ಮ ಹೆಸರು?
ನರಸಿಂಹೇಗೌಡ,
ನರಸಿಂಹೇಗೌಡ. ಯಾವೂರು?
ಬೋಗಾದಿ ಡಾನ್,
ಕಲ್ಲೇನಹಳ್ಳಿ.
ಕಲ್ಲೇನಹಳ್ಳಿ.
ಬೋಗಾದಿ ಡಾನ್, ಬೋಗಾದಿ ಡಾನ್, ಊರೇ ಬೋಗಾದಿ, ಬೋಗಾದಿಗೆ ಡಾನು ಅಂತ,
ಹಾಂ ಅಂದರೆ ಹೌದಾ? ಹಂಗ ಸರಿ ಬಿಡಿ. ಹ್ಞೂ ಹ್ಞೂ ಏನು ಬೇಡ.
ಬೋಗಾದಿ ಡಾನ್ ಅಂತಲೇ ಹಾಕಿ.
ನಿಮ್ಮ ಹೆಸ್ರಣ್ಣ?
ನರಸಿಂಹೇಗೌಡ, ಕಲ್ಲೇನಹಳ್ಳಿ,
ಯಾವ ಊರು? ಕಲ್ಲೇನಹಳ್ಳಿ. ತಾಲೂಕು?
ನಾಗಮಂಗಲ.
ನಾಗಮಂಗಲ ತಾಲೂಕು. ಸರಿ, ಇವು ಅಲ್ಲಿ ಹಾಕಿದ್ಯಾ?
ಎಲ್ಲ ಹಾಕಿಲ್ಲ.
ಅಲ್ಲಿ ಹಾಕಿಲ್ಲ. ಎಷ್ಟು ದಿನದವು ಇವು?
ಇವೇನು ಒಂದು 18 ತಿಂಗಳು,
18 ತಿಂಗಳು, ಒಂದೆರಡು ವರ್ಷ.
2 ವರ್ಷ
2 ವರ್ಷದವು. ಹ್ಞೂ ಕೆಲಸ ಟ್ರೈನಿಂಗ್ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ.
ಹಾಂ. ಏನೇನು ಮೇವು ಹಾಕ್ತೀರಾ, ಏನೇನು ತಿಂಡಿ ಕೊಡ್ತೀರಾ?
ಇವಕ್ಕೆ ಎಲ್ಜೋಳ ನುಚ್ಚು, ಬೂಸ, ಹಿಂಡಿ,
ಹಾಂ ಹಾಂ ಹಾಂ
ಕೋಳಿ ಮೊಟ್ಟೆ,
ಜೋಳದ ಕಡ್ಡಿ,
ಹ್ಞೂ
ಕೋಳಿ ಮೊಟ್ಟೆನೂ ಕೊಡ್ತೀನಿ ಅಂದ, ಕೋಳಿ ಅಂಗಡಿ ಅದೇ
ಮೇವು, ಒಣಹುಲ್ಲು
ಒಣ ಕೆಲಸ ಹೊಡೆದಿದ್ದೀರಾ?
ಇತ್ತ ಕೊಡ್ತೀನಿ ಅಂದಣ್ಣ.
ಕೆಲಸ ಹೊಡೆದಿದ್ವಿ.
ಹಾಂ, ವ್ಯವಸಾಯದ ಕೆಲಸ ಎಲ್ಲ ಮಾಡ್ತವೆ.
ವ್ಯವಸಾಯ ಎಲ್ಲ
ಹಾಂ, ಈಗ ವಾರ ವಾರ ಬರ್ತೀರಾ?
ವಾರ ವಾರ ಏನು ಬರ್ತಾಯಿಲ್ಲ, ಇನ್ಮೇಲೆ ಬರೋಣ ಅಂತ ಮಾಡಿದ್ದೀನಿ.
ಇನ್ಮೇಲೆ ಬರೋಣ ಅಂತಿದ್ದೀರಾ? ಹಾಂ ಸರಿ.
ಇನ್ಮೇಲೆ ಬರೋಣ.
ಈಗ ಎಷ್ಟು ಹೇಳ್ತಾ ಇದ್ದೀರಾ ವ್ಯಾಪಾರ?
ಈಗ 92,000 ಹೇಳ್ತಾಯಿದ್ದೆ.
92,000. ಹ್ಞೂ ಸರಿ, ನಿಮ್ಮ ನಂಬರ್ ಆಯ್ತಾ?
ಫೋನ್ ನಂಬರ್ ಆಯ್ತು.
ಹಾಂ ಹೇಳ್ರಿ,
ನಂಬರ್ ಹೇಳೋಕ್ಕೆ ಬರೋಕ್ಕಿಲ್ವಲ್ಲಪ್ಪ. ಏಯ್ ಸತಿ, ನನ್ನ ನಂಬರ್ ಹೇಳಪ್ಪ. ಅಲ್ಲೇ ಹೇಳು.
ಬೇಗ ಹೇಳ್ಬೇಕು.
ಹ್ಞೂ, ಹೇಳಪ್ಪ ಬೇಗನೆ.
ಮೊಬೈಲ್ ನೋಡೋರು ವೆಯ್ಟ್ ಮಾಡ್ಕೊಂತ ಕೂರಲ್ಲ, ಅದಕ್ಕೆ ಬೇಗ ನಂಬರ್ ಹೇಳ್ಬೇಕು.
ಹ್ಞೂ, ಹಾಂ,
ಹೇಳಿ ಅಣ್ಣ.
733 86 888 38.
733 86 888 38. ಹ್ಞೂ ಸರಿ, ನರಸಿಂಹೇಗೌಡ್ರು ಅಂತಲ್ಲ ಹೇಳಿ.
ಹೌದು,
ಹಾಂ ಸರಿ. ಹ್ಞೂ ಹ್ಞೂ ಅಣ್ಣ, ಇದು ಯಾರ್ದು?
ಅದು ನಮ್ಮದೇನೆ.
ಇದು ನಿಮ್ಮದೇನಾ?
ಹಾಂ,
ಹ್ಞೂ ಇದೇನು ಓರಿನಾ?
ಓರಿ 13 ತಿಂಗಳು ಓರಿ ಇದು.
13 ತಿಂಗಳು ಓರಿ.
ಹಾಂ, ಇಲ್ಲ, ಮನೆಗೆ ತಂದಿದ್ದೀನಿ.
ಮಾರಕ್ಕೆ ತಂದಿದ್ದೀರಾ? ಹಾಂ
13 ಇದೇನು ಎತ್ತಿನ ಜೊತೆ ಕರ್ಕೊಂಬಂದಿದ್ದೀನಿ, ಜೊತೆಗೆ ಹಾಕ್ಕೊಂಡು ಹೋಗೋಕ್ಕೆ.
ಹಾಂ, ಜೊತೆಗೆ ಹಾಕ್ಕೊಂಡೋಗಕ್ಕೆ. ಏನು ಮಾರೋದೇನಿಲ್ಲ?
ಮಾರೋದೇನಿಲ್ಲ.
ಹಾಂ, ಎಷ್ಟು ಮಾರಂಗಿದ್ರೆ ಎಷ್ಟು ಹೇಳ್ತೀರಾ?
ಕೆಲಸ 35,000 ಹೇಳ್ತಾರೆ.
35,000. ಸರಿ ಅಣ್ಣ, ಆಯ್ತು.
ಕಮ್ಮಿ
ಅಣ್ಣ ಯಾರೋ ಇವು ಗೊತ್ತಿಲ್ವಾ?
ನೀನು ಕಸಬ್ದಾರ ಅಲ್ವಾ? ಅಲ್ಲೇ ಪದಾರ್ಥ.